Hello friends, ಎಲ್ಲರಿಗೂ ನಮಸ್ಕಾರ. Welcome to Mind Spark YouTube channel. Friends, ನೀವು ಗೋಕಾಕ್ ಜಾತ್ರೆದ ವಿಡಿಯೋ ನೋಡ್ತಾ ಇದ್ದೀರಾ ಅನ್ಕೊತೀನಿ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ದೇವಿದು ಮಹಾಲಕ್ಷ್ಮಿ ಟೆಂಪಲ್, ಮೇನ್ ಟೆಂಪಲ್ ಇದೆಯಲ್ಲ ಅಲ್ಲಿದು. ಇದು ದೇವಸ್ಥಾನ. ದೇವಿನ ತೇರಿಂದ ಇಳಿಸ್ಬಿಟ್ಟು ದೇವಸ್ಥಾನದಲ್ಲಿ ಕೂರಿಸಿದ್ದಾರೆ. ಊರಿನ ಜನರೆಲ್ಲ ದೇವಿ ಉಡಿ ತುಂಬಿ ದರ್ಶನ ಮಾಡ್ಕೊಳ್ಳೋಕ್ಕೆ ಬರ್ತಿದ್ದಾರೆ. ನೀವಿಲ್ಲೇನು ನೋಡ್ತಿದ್ದೀರಲ್ಲ, ಇದು ಮಹಾಲಕ್ಷ್ಮಿ ಟೆಂಪಲ್ಲು. ಒಳಗಡೆ ಗರ್ಭಗುಡಿಗೆ ಎಂಟ್ರಿ ಇರಲಿಲ್ಲ, ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ದ್ಯಾಮವ್ವ ಅಮ್ಮನವರ ಮೂರ್ತಿ. ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಈ ಮೂರ್ತಿ ಬಂದ್ಬಿಟ್ಟು ದೇವಿ ಮಹಾಲಕ್ಷ್ಮಿ ಟೆಂಪಲ್ ಎಲ್ಲರೋ ಮೇನ್ ಒಳಗಡೆ ಗರ್ಭಗುಡಿಯಲ್ಲಿರೋ ಮೂರ್ತಿ ಅದು. ಇವಾಗ ನೋಡ್ತಿದ್ದೀರಲ್ಲ, ಇದು ತೇರು. ಮಹಾಲಕ್ಷ್ಮಿ ದೇವಿಗೆ ಎರಡು ತೇರನ್ನು ಮಾಡಿಸಿದ್ದಾರೆ, ಎರಡು ದೊಡ್ಡದು, ಒಂದು ಚಿಕ್ಕದು. ಒಂದು ದ್ಯಾಮವ್ವ ದೇವಿಗೆ, ಒಂದು ದುರ್ಗಮ್ಮ ದೇವಿಗೆ. ಇದು ಹಿಂದ್ಗಡೆದು ದೇವಿ ದೇವಸ್ಥಾನದ ಹಿಂದ್ಗಡೆ ಸುತ್ತಲೂ ಗಣಪತಿ ಮತ್ತು ಈಶ್ವರಲಿಂಗ, ನವಗ್ರಹ, ಆಮೇಲೆ ಆಂಜನೇಯ ದೇವಸ್ಥಾನ ನೀವಿಲ್ಲಿ ನೋಡ್ಬೋದು. ದ್ಯಾಮವ್ವ ಮೂರ್ತಿನ ಈ ಟೆಂಪಲಲ್ಲಿ ಕುಣಿಸಿದ್ದಾರೆ, ಮಹಾಲಕ್ಷ್ಮಿ ಟೆಂಪಲಲ್ಲಿ. ಇನ್ನೊಂದು ದುರ್ಗಮ್ಮ ಮೂರ್ತಿಯನ್ನು ಕೆಳಗಿನಪೇಟೆ ಲಕ್ಷ್ಮೀ ದೇವಿಯ ದೇವಸ್ಥಾನ ಇದೆಯಲ್ಲ, ಇದು ಇದು ಕೆಳಗಿನಪೇಟೆ ಲಕ್ಷ್ಮೀ ದೇವಸ್ಥಾನ. ಇಲ್ಲಿ ದುರ್ಗಮ್ಮ ಮೂರ್ತಿನ ಇಲ್ಲಿ ಕುನ್ಸಿ ಕೂರಿಸಿದ್ದಾರೆ. ಇದು ಕೆಳಗಿನಪೇಟೆ ಲಕ್ಷ್ಮೀ ದೇವಸ್ಥಾನ. ಇಲ್ಲಿ ಒಂದು ಲಕ್ಷ್ಮೀ ದೇವಿದು ಚಿಕ್ಕ ಸ್ಟೋರಿ ಇದೆ. ದುರ್ಗಮ್ಮ ದೇವಿಯ ಗಂಡ ರಾಣಿಯ ಬಾರ್ಕೋಲ್ ತಗೊಂಡು ಮೈಗೆ ಹೊಡ್ಕೊತಿರ್ತಾರೆ. ಈ ದೇವಿ ಹೊರಗಡೆ ಬರ್ ಮನೆ ಬಿಟ್ಟು ಹೊರಗಡೆ ಬರಲಿ ಅಂತ ಈ ಥರ ಬಾರ್ಕೋಲ್ ತಗೊಂಡು ಬಾರಿಸ್ತಿರ್ತಾರೆ ಅವರು. ಈಗ ಏನು ನೋಡ್ತಾ ಇದ್ದೀರಲ್ಲ, ಇದು ರಾಶಿ ಕಣ, ಲಕ್ಷ್ಮೀ ದೇವಿದ ರಾಶಿ ಕಣ. ಈ ಗುಡಿಸಲ್ ರೀತಿ ಏನಿದೆಯಲ್ಲ, ಇದು ಬಂದ್ಬಿಟ್ಟು ಲಕ್ಷ್ಮೀ ದೇವಿಯ ಅವರ ಮನೆಯದು. ಲಕ್ಷ್ಮೀ ದೇವಿಯ ನಾದ್ನೇರು ಅಂದರೆ ಲಕ್ಷ್ಮೀ ದೇವಿಯ ಗಂಡನ ತಂಗಿಯರು ಲಕ್ಷ್ಮೀ ದೇವಿಗೆ ತುಂಬ ಕಾಟ ಕೊಡ್ತಿದ್ರಂತೆ. ಆ ಕಾಟನ ಸಹಿಸ್ಕೊಳ್ಳೋಕ್ಕಾಗದೆ ದೇವಿ ಈ ಗುಡಿಸಲಿದೆಯಲ್ಲ ಮನೆ, ಅದಕ್ಕೆ ಬೆಂಕಿ ಹಚ್ಬಿಟ್ಟು ಮಂಗಳವಾರದ ದಿನ, ಜಾತ್ರೆಯ ಕೊನೆ ದಿನ ಅವತ್ತು ದೇವಿನ ಅದನ್ನು ಸುಟ್ಬಿಟ್ಟು ದೇವಿನ ಯಾರಿಗೂ ಗೊತ್ತಾಗದಿರೋ ಥರ ರಾತ್ರಿ ದೇವಿನ ಮುಚ್ಕೊಂಡು ದ್ಯಾಮವ್ವ ದುರ್ಗವ್ವ ದೇವಸ್ಥಾನ ಇದೆಯಲ್ಲ ಅಲ್ಲಿ ಹೋಗ್ಬಿಟ್ಟು ದೇವಿನ ಅಲ್ಲಿ ಇಟ್ಬಿಡ್ತಾರೆ. ಅವತ್ತು ದೇವಿಯ ದರ್ಶನಕ್ಕೆ ಅವಕಾಶ ಇರಲ್ಲ. ಇದು ಮಹಾಲಕ್ಷ್ಮೀ ದೇವಿಯ ಪಲ್ಲಕ್ಕಿ.
ಇಲ್ಲೂ ಸಹಿತ ಊರಿನ ಜನರೆಲ್ಲ ಬಂದು ದುರ್ಗಮ್ಮ ತಾಯಿಗೆ ಉಡಿ ತುಂಬ್ತಾ ಇದ್ದಾರೆ. ಈ ಜಾತ್ರೆಯಲ್ಲಿ ವಿಶೇಷ ಏನಪ್ಪ ಅಂದರೆ ಸುತ್ತಮುತ್ತ ಊರಿನ ದೇವಸ್ಥಾನದ ಎಲ್ಲ ಪಲ್ಲಕ್ಕಿಗಳು ಇಲ್ಲಿ ಜಾತ್ರೆಗೆ ಬಂದಿರುತ್ತೆ. ನೀವು ಒಂದೊಂದೇ ನೋಡ್ತಾ ಹೋಗೋಣ. ಇಲ್ಲಿ ಸಿದ್ದೇಶ್ವರ ಪಲ್ಲಕ್ಕಿ ಕಬ್ಬೂರು, ಕಡಬಗಟ್ಟಿ ಲಕ್ಷ್ಮೀ ಟೆಂಪಲ್ದು ಪಲ್ಲಕ್ಕಿ, ಯಲ್ಲಮ್ಮನ ಜಗ ಅಡಿಬಟ್ಟಿದು, ಮೆಳವಂಕಿ ಲಕ್ಷ್ಮೀದೇವಿ, ಬೆಂಚಿನ ಮರ್ಡಿ ಇಟ್ಟಪ್ಪ ದೇವರು, ಬೆಂಚಿನ ಮರಡಿದು ಬೀರಪ್ಪ ದೇವರು, ಕರಿಸಿದ್ದೇಶ್ವರ, ಬಸಳಿಗುಂದಿ ಕರಿಸಿದ್ದೇಶ್ವರ, ಈ ಎಲ್ಲ ಪಲ್ಲಕ್ಕಿಗಳನ್ನು ನೀವು ಇಲ್ಲಿ ನೋಡ್ಬೋದು. ಜಾತ್ರೆಗಂತ ಇಲ್ಲಿ ಊರಿನ ಸುತ್ತಮುತ್ತ ಎಲ್ಲ ದೇವತೆಯರ ಪಲ್ಲಕ್ಕಿನ ತರಿಸಿರ್ತಾರೆ. ಫ್ರೆಂಡ್ಸ್, ನಿಮಗೆ ನಮ್ಮ ವಿಡಿಯೋ ಇಷ್ಟ ಆಗ್ತಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.